ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. SSLCಯಲ್ಲಿ ಪಾಸಾದಂಥ ಒಂದು ಅಭ್ಯರ್ಥಿಗಳಿಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅನೇಕ ರೀತಿಯ ನೇಮಕಾತಿಗಳನ್ನು ಕರೆದಿರುವಂಥ ಈ ಒಂದು ಹಿನ್ನೆಲೆಯಲ್ಲಿ ಹೊಸ ನೇಮಕಾತಿಗಳ ಪೈಕಿ ಇಲ್ಲಿ ಹೇಳುವುದಾದರೆ, ಸರ್ಕಾರಿ ಹುದ್ದೆಗಳನ್ನು ಪಡೆಯಲಿಕ್ಕೆ ಏನು ಕನಸು ಬಿಟ್ಟಿರ್ತಕ್ಕಂಥ ಆ ಒಂದು ಅಭ್ಯರ್ಥಿಗಳಿಗೆ ಇದೊಂದು ಉತ್ತಮವಾಗಿರ್ತಕ್ಕಂಥ ಅವಕಾಶ ಅಂತಲೇ ಹೇಳ್ತೀನಿ. ಇಲ್ಲಿ ವಿಶೇಷವಾಗಿ ಏನಂದರೆ, 10ನೇ ತರಗತಿಯಲ್ಲಿ ಪಾಸಾದಂಥವರಿಂದ ಪದವೀಧರವರೆಗೂ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದು. ಆದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧಿಸೂಚನೆಯ ಪ್ರಕಾರ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಹಂತಗಳು ಆನ್ಲೈನ್ ಮುಖಾಂತರನೇ ನಡೆಯುವಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಈ ಒಂದು ಅರ್ಜಿಯನ್ನು 2025ರ ನವೆಂಬರ್ 10ರ ಒಳಗಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿರುವಂಥದ್ದು. ಆದರೆ ಇದರಲ್ಲಿ ಶೈಕ್ಷಣಿಕ ಅರ್ಹತೆ ಆಗಿರಬಹುದು, ಹಾಗೆಯೇ ಹುದ್ದೆಗಳ ವಿವರವನ್ನು ಕೂಡ ತಿಳಿಸುವುದಾದರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಪ್ರಕಾರ ಆ ಒಂದು ಅಭ್ಯರ್ಥಿಗಳು ಏನು ಮಾನ್ಯತೆಯನ್ನು ಪಡೆದಿರತಕ್ಕಂಥ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿ ಆಗಿರಬಹುದು, ಆಮೇಲೆ ತಮ್ಮ ಒಂದು ವಿಶ್ವವಿದ್ಯಾಲಯದಿಂದ 10ನೇ ತರಗತಿ ಹಾಗೂ 12ನೇ ತರಗತಿ, ಆನಂತರ ಪದವಿ, BCom, BA ಹಾಗೆಯೇ BTech ಅನ್ನು ಪೂರ್ಣಗೊಳಿಸಬೇಕಾಗಿರುವಂಥದ್ದು. ಆದರೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಯಾ ವರ್ಗಗಳ ಒಂದು ರೀತಿ ಅದರ ಒಂದು ಕೆಲಸದ ಪ್ರಕಾರವನ್ನು ಶೈಕ್ಷಣಿಕ ಅರ್ಹತೆಯನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಬದಲಾಗಬಹುದು. ಈ ಒಂದು ಶಿಕ್ಷಣದ ಮಾಹಿತಿಗಳನ್ನು ಅಗತ್ಯವಾಗಿರತಕ್ಕಂಥ ಜಾಲತಾಣದಲ್ಲಿ ನೀವು ಒಂದು ರೀತಿ ವೀಕ್ಷಣೆಯನ್ನು ಕೂಡ ಮಾಡಬಹುದು. ಏಕೆಂದರೆ ಇದರಲ್ಲಿ ವಯೋಮಿತಿ ಸಡಿಲಿಕೆ ಏನಂದರೆ, ಈ ಒಂದು ನೇಮಕಾತಿಯಲ್ಲಿ ಆ ಒಂದು ಅಭ್ಯರ್ಥಿಗಳಿಗೆ ಕನಿಷ್ಠ 18 ವರ್ಷಗಳಾಗಿರಬೇಕು, ಗರಿಷ್ಠ 35 ವರ್ಷದ ಒಳಗೆ ಇರುವಂಥ ಆ ಒಂದು ಅಭ್ಯರ್ಥಿಗಳಾಗಿರಬೇಕಾಗಿರುವಂಥದ್ದು. ಆದರೆ 2A, 2B, 3A, 3B ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷಗಳ ಒಂದು ಸಡಿಲಿಕೆಯನ್ನು ಕೂಡ ನೀಡಲಾಗುವಂಥದ್ದು. ಆನಂತರ SC ST ವರ್ಗದ ಅಭ್ಯರ್ಥಿಗಳು ತಮ್ಮ ಒಂದು ವಯಸ್ಸಿನ ಪ್ರಕ್ರಿಯೆಯ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿರುವಂಥದ್ದು. ಆದರೆ ನಾನು ಇದರಲ್ಲಿ ಅರ್ಜಿ ಶುಲ್ಕ ಮತ್ತು ಪಾವತಿಯ ಒಂದು ವಿಧಾನವನ್ನು ಕೂಡ ತಿಳಿಸುವುದಾದರೆ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿರುವಂಥ 2A, 2B, 3A, 3B ವರ್ಗದ ಅಭ್ಯರ್ಥಿಗಳು 750 ರೂಪಾಯಿಯ ಒಂದು ಶುಲ್ಕವನ್ನು ಕೂಡ ಪಾವತಿಸಬೇಕಾಗಿರುವಂಥದ್ದು. ಹಾಗೆಯೇ SC ST ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 500 ರೂಪಾಯಿ, PWD ಅಭ್ಯರ್ಥಿಗಳಿಗೆ 250 ರೂಪಾಯಿಯ ಒಂದು ಶುಲ್ಕವನ್ನು ಕೂಡ ನಿಗದಿಯಾಗಿರುವಂಥದ್ದು. ಇದರ ಎಲ್ಲ ಪಾವತಿಗಳು ಕೂಡ ಆನ್ಲೈನ್ ಮುಖಾಂತರ ಸ್ವೀಕರಿಸಲಾಗುವಂಥದ್ದು. ಆದರೆ ಇದರ ಒಂದು ಅರ್ಜಿಯನ್ನು ಸಲ್ಲಿಸುವಂಥ ಒಂದು ವಿಧಾನ ಏನೆಂದರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧಿಕೃತವಾಗಿರತಕ್ಕಂಥ ಒಂದು ವೆಬ್ಸೈಟನ್ನು ಕೂಡ ನಾನು ಈ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿಯನ್ನು ನೀಡುವುದರ ಮುಖಾಂತರ ಅವಶ್ಯಕವಾದಂಥ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿದಂಥ ಆ ಒಂದು ಪ್ರತಿಗಳಾಗಿರಬಹುದು, ಆ ನಂತರ ಇತ್ತೀಚೆಗೆ ಇರುವಂಥ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳನ್ನು ಅಪ್ಲೋಡ್ ಮಾಡಿದ ನಂತರ ನೀವು ನಿಮ್ಮ ವರ್ಗದ ಪ್ರಕಾರ ಅರ್ಜಿ ಶುಲ್ಕವನ್ನು ಪಾವತಿಸಿಕೊಂಡು ಕೊನೆಯಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.